Hi friends, ನಮಸ್ತೆ. ಇವತ್ತಿನ Bhargavi llb serial ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನು ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ವಂದನಾ ಮತ್ತು ಅರ್ಜುನ್ ಮಾತಾಡ್ತಾ ಕೂತಿರ್ತಾರೆ. ಹಾಗೂ ಹೀಗೂ ಮಾಡಿ ಅರ್ಜುನ್ನ ಬುಟ್ಟಿಗೆ ಹಾಕುತ್ತಾ ಇರ್ತಾಳೆ ವಂದನಾ. ಆಗ ಅರ್ಜುನ್, ಈ ಕಾಲದಲ್ಲಿ ಯಾರನ್ನ ನಂಬಬೇಕು ಯಾರನ್ನ ಬಿಡ್ಬೇಕು ಅಂತಾನೆ ಗೊತ್ತಾಗಲ್ಲ. ನಾವು ನಂಬಿರೋರಿಂದಾನೇ ನಮ್ಗೆ ಎಷ್ಟೋ ಸಾರಿ ಅನ್ಯಾಯ ಆಗುತ್ತೆ. ಜನ ತಮ್ಮ ಸ್ವಾರ್ಥಕ್ಕೋಸ್ಕರ ಯಾರನ್ನ ಬೇಕಾದ್ರೂ ಬಲಿ ಕೊಡ್ತಾರೆ. ಇವಾಗಿನ ಕಾಲದಲ್ಲಿ ಯಾರ್ ಮರ್ಯಾದೆ ಪ್ರೀತಿಗೆ ಬೆಲೆನೇ ಇಲ್ಲ ಅಂತ ಹೇಳ್ತಾ ಇರುವಾಗ ವಂದನ ಸಡನ್ಲಿ ಭಾರ್ಗವಿನ ನೋಡ್ತಾಳೆ. ಭಾರ್ಗವಿನ ನೋಡಿ, ಓ ಇವ್ರಿಬ್ರು ಜಗಳ ಮಾಡ್ಕೊಂಡಿದ್ದಾರಾ, ಆಯ್ತಾಯ್ತು ಸರಿ, ಹಾಗಿದ್ರೆ ಮಜಾ ನೋಡೋಣ ಅಂತ ಇನ್ನೂ ಹತ್ರ ಆಗೋಕೆ ನೋಡ್ತಾ ಇರ್ತಾಳೆ ಅರ್ಜುನ್ಗೆ. ಆದ್ರೆ ಅರ್ಜುನ್ ಆ ಕಡೆ ಈ ಕಡೆ ನೋಡದೆ ಸುಮ್ನೆ ತನ್ನ ಪಾಡಿಗೆ ತಾನು ಮಾತಾಡ್ತಾ ಇರ್ತಾನೆ. ಆಗ ವಂದನ, ಓ ಭಾರ್ಗವಿ ಬಂದಿಯಾ, ಬಾ ಬಾ, ಗಂಡ ಹೆಂಡತಿ ಮಧ್ಯೆ ನಾನೇಕೆ, ಗಂಡ ಹೆಂಡತಿಗೆ ಸ್ಪೇಸ್ ಕೊಡ್ಬೇಕು ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಭಾರ್ಗವಿ ಅದು ಅರ್ಜುನ್ ಅಂತ ಮಾತಾಡೋಕೆ ಅಂತ ಬರ್ತಾಳೆ. ಆಗ ಅರ್ಜುನ್, ನಿನ್ನ ಹತ್ರ ಮಾತಾಡೋಕೆ ನನ್ಗೇನು ಇಲ್ಲ ಅಂತ ಹೊರಗಡೆ ಹೋಗ್ತಾನೆ. ಈ ಕಡೆ ಜೆ ಪಿ ಮಾರ್ಕೆಟ್ ಅಲ್ಲಿ ಯಾರಿಗೋಸ್ಕರ ಕಾಯ್ತಾ ಇರ್ತಾನೆ. ಅಂದ್ರೆ ಶ್ಯಾಮ್ನ ತೆಗೆದು ಬೇರೆಯವ್ರನ್ನ ಅದೇ ಜಾಗಕ್ಕೆ ಕೆಲ್ಸಕ್ಕೆ ಇಟ್ಕೊಂಡಿರ್ತಾನೆ. ಆತ ಲೇಟ್ ಆಗಿ ಬರೋದನ್ನ ಕಂಡು, ಏನೋ ಇಷ್ಟೊತ್ತಿಗೆ ಬರೋದು ಅಲ್ಲ, ಫಸ್ಟ್ ಡೇ ನೀನು ಇಷ್ಟು ಲೇಟ್ ಮಾಡಿದ್ರೆ ಹೇಗೆ, ಇಷ್ಟ ಇದ್ರೆ ಕೆಲ್ಸಕ್ ಬಾ, ಇಲ್ಲಾಂದ್ರೆ ಬಿಟ್ಬಿಡು ಅಂತ ಲಾಯರ್ ಮೇಲೆ ರೇಗ್ತಾನೆ. ಆಗ ಲಾಯರ್, ಸರ್ ಸರ್ ದಯವಿಟ್ಟು ಕ್ಷಮಿಸಿ, ಯಾಕಂದ್ರೆ ಈ ಬೆಂಗಳೂರು ಸಿಟಿಯಲ್ಲಿ ಟ್ರಾಫಿಕ್ ನ ದಾಟ್ಕೊಂಡ್ ಬರೋದು ಅಷ್ಟೊಂದು ಸುಲಭವಲ್ಲ, ನಾಳೆಯಿಂದ ಬೇಗನೆ ಬರ್ತೀನಿ ಸರ್, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾನೆ. ಅದೇ ಟೈಮ್ಗೆ ಇನ್ಸ್ಪೆಕ್ಟರ್ ಕೂಡ ಅಲ್ಲಿ ಬರ್ತಾನೆ. ಸರ್ ಏನಕ್ ಸರ್ ಇಲ್ಲಿಗೆ ಬಾ ಅಂತ ಹೇಳಿದ್ರಿ ಅಂತ ಹೇಳಿದಾಗ, ಇಲ್ಲಿ ಅನಾಮಿಕಾ ಬರ್ತೀನಿ ಅಂತ ಹೇಳಿದಾಳೆ, ಅದಕ್ಕೆ ಅವಳನ್ನ ಹುಡುಕೋಣ ಬನ್ನಿ ಅಂತ ಅಲ್ಲಿ ಇಲ್ಲಿ ಮಾತಾಡ್ಕೊಂಡು ಆ ಕಡೆ ಈ ಕಡೆ ತೋರ್ಸ್ಕೊಂಡು ಜೆ ಪಿ ಹೋಗ್ತಾ ಇರ್ತಾನೆ. ಈ ಕಡೆ ಬೃಂದ ಹಾಲ್ ತುಂಬಾ ಓಡಾಡ್ತಾ ಇರ್ತಾಳೆ. ತುಂಬಾ ಟೆನ್ಷನ್ ಅಲ್ಲಿ ಬೇರೆ ಇರ್ತಾಳೆ. ಅವಳಿಗೆ ಒಂದೇ ಮಾತು ನೆನಪಿಗೆ ಬರ್ತಾ ಇರುತ್ತೆ, ಚರಣ ಮಾತಾಡಿರೋ ಮಾತು. ನನ್ ತಮ್ಮ ಅರ್ಜುನ್ ಮತ್ತು ಭಾರ್ಗವಿಗೆ ಏನಾದ್ರು ಆದ್ರೆ ನಾನ್ ಮಾತ್ರ ಸುಮ್ನೆ ಇರಲ್ಲ, ಇಷ್ಟ ದಿನ ನೀನ್ ನೋಡದೇ ಇರೋ ಚರಣ್ನ ನೀನ್ ನಿನ್ ಮೇಲೆ ನೋಡ್ತೀಯಾ ಅಂತ ವಾರ್ನ್ ಮಾಡಿರ್ತಾನಲ್ವಾ, ಅದೇ ಮಾತು ಅವಳಿಗೆ ನೆನ್ಪ್ ಬರ್ತಾ ಇರತ್ತೆ. ಆಗ ಏನಾದ್ರು ಮಾಡಿ ಆ ಚರಣ್ ಬಾಯಿ ಮುಚ್ಚಿಸ್ಬೇಕಲ್ಲ ಅಂತ ಅನ್ಕೊಂಡು ಪ್ಲಾನ್ ಮಾಡ್ಕೋತಾಳೆ. ಅಲ್ಲೇ ಮೇಲೆ ಇರೋ ಅರ್ಜುನ್ನ ಕಂಡು, ಅದು ಅರ್ಜುನ್ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು, ಅದು ಹೇಗ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ, ಏನತ್ಗೆ ಏನಾಯ್ತು ಅಂತ ಅರ್ಜುನ್ ಕೇಳ್ತಾನೆ. ಇಲ್ಲಪ್ಪ, ಈ ಮನೇಲಿ ನನ್ಗೆ ಎಲ್ಲರನ್ನು ಕಂಡ್ರು ಹೊಟ್ಟೆ ಉರಿ, ನಾ ತುಂಬಾ ಕೆಟ್ಟೋಳು, ಹಾಗೆ ಹೀಗೆ ಅಂತ ಹೇಳ್ತಾ ಇರ್ತಾಳೆ. ಆಗ ಅರ್ಜುನ್, ಏನತ್ಗೆ ಈ ಮನೇಲಿ ಎಲ್ಲರ ಬಗ್ಗೆ ಯೋಚನೆ ಮಾಡೋರೆ ನೀವು, ಯಾಕೆ ನೀವು ಈ ತರ ಹೇಳ್ತಾ ಇದ್ದೀರಾ, ಅಲ್ಲ ನಿಮ್ಗೆ ಈ ಮಾತನ್ನ ಯಾರು ಹೇಳಿದ್ರು ಹೇಳಿ ಅಂತ ಹೇಳ್ತಾನೆ. ಮತ್ತ್ಯಾರಪ್ಪ ಹೇಳ್ತಾರೆ, ನಿಮ್ಮ ಅಣ್ಣನೇ ಹೇಳ್ತಾ ಇದ್ದಾನೆ, ನಿಮ್ಮ ಅಣ್ಣನನ್ನ ಸ್ವಲ್ಪನೂ ಸೇರಲ್ಲ ಗೊತ್ತಾ, ಬಾಯಿ ಬಂದಂಗೆಲ್ಲ ಮಾತಾಡ್ತಾನೆ, ನನಗಂತೂ ಸಾಕಾಗ್ ಹೋಗ್ಬಿಟ್ಟಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಆಗ ಅರ್ಜುನ್, ಯಾಕತ್ಗೆ ಏನಾಯ್ತು ಅಂತ ಹೇಳಿದಾಗ, ಅದೇನಪ್ಪಾ ಒಂದ್ ಹುಡುಗಿನ ಮನಸ್ಸಲ್ಲಿ ಇಟ್ಕೊಂಡಿದ್ದಾನೆ ಅಂತ ಹೇಳಿದ್ನಲ್ಲ, ಅದೇ ಆ ಹುಡುಗಿ ವಿಷಯನೇ, ಆ ಹುಡುಗಿ ಬಗ್ಗೆನೇ ಮಾತಾಡ್ತಾ ಇರ್ತಾನೆ, ನನ್ಗೆ ಇರಿಟೇಟ್ ಮಾಡ್ತಾ ಇರ್ತಾನೆ ಅಂತ ಹೇಳ್ತಾರೆ. ಅವಾಗ ಏನತ್ಗೆ ಅಣ್ಣ ಇನ್ನೂ ಆ ಚಾಳಿನ ಬಿಟ್ಟಿಲ್ವಾ, ಯಾರತ್ಗೆ ಅವಳು ಯಾರತ್ಗೆ ಅವಳು ಅಂತ ಫೋರ್ಸ್ ಮಾಡಿ ಅರ್ಜುನ್ ಕೇಳ್ತಾ ಇರ್ತಾನೆ. ಅದೇ ಟೈಮಿಗೆ ಕೆಳಗಡೆ ಭಾರ್ಗವಿ ಬಂದು ನಿಂತಿರ್ತಾಳೆ. ಭಾರ್ಗವಿನ ಕಂಡು ಆ ಹುಡುಗಿ ಯಾರ್ ಗೊತ್ತಾ, ಭಾರ್ಗವಿ ಅಂತ ಹೇಳೇ ಬಿಡ್ತಾಳೆ. ಆಗ ಅರ್ಜುನ್ಗೆ ಕನ್ಫ್ಯೂಷನ್ ಆಗಿ, ಓಹ್ ಭಾರ್ಗವಿ ಇದ್ದಾಳ ಅಂತ ನೀವು ಸಂಕೋಚ ಪಡ್ತಾ ಇದ್ದೀರಲ್ಲ, ಏನು ಆಗಲ್ಲ, ಯಾರು ಹೇಳಿ ಅಂತ ಕೇಳ್ತಾನೆ. ಅದೇ ಟೈಮಿಗೆ ಚರಣ್ ಅಲ್ಲಿಂದ ಹೋಗ್ತಾ ಇರ್ತಾನೆ. ಚರಣ್ ನೋಡಿ, ನಿಮ್ಮಣ್ಣ ಹೋಗ್ತಾ ಇದ್ದಾನೆ ನೋಡಲ್ಲಿ, ನಿಮ್ಮಣ್ಣನ ಬಾಯಲ್ಲಿಂದ ಕೇಳು ಅಂತ ಹೇಳ್ತಾಳೆ. ಆಗ ಅಣ್ಣ ಅಣ್ಣ ನಿಂತ್ಕೋ ಅಂತ ಅರ್ಜುನ್ ಹೇಳ್ತಾನೆ. ಈ ಕಡೆ ಮಾರ್ಕೆಟ್ ಅಲ್ಲಿ ವಂದನಾ ಮತ್ತು ನಮ್ಮ ಕಾಮಿಡಿಯನ್ ಅಡ್ಡ ಆಡ್ತಾ ಇರ್ತಾರೆ. ಅಂದ್ರೆ ಅನಾಮಿಕನ ಹುಡ್ಕೋಕೆ ಅಂತ ಬಂದಿರ್ತಾರೆ. ಹಾಗೂ ಹೀಗೂ ಮಾಡಿ ಅವನ್ನ ಪುಸ್ಲಾಯಿಸಿ ಅವನಿಗೆ ಮಸ್ಕ ಹೊಡೆದು ವಂದನಾ ಅವನ್ನ ಮಾರ್ಕೆಟಿಗೆ ಕರ್ಕೊಂಡ್ ಬಂದಿರ್ತಾಳೆ. ಆ ಕಡೆ ಈ ಕಡೆ ನೋಡ್ಕೊಂಡು ಬರೋದನ್ನ ಕಂಡು, ಏನ್ರಿ ಧನಲಕ್ಷ್ಮಿ ಅವ್ರೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರಾ, ನನ್ ಜೊತೆ ಮಾತಾಡಿ ಅಂತ ಹೇಳ್ತಾ ಇರ್ತಾನೆ. ಈ ಕಡೆ ಜೆ ಪಿ ಸಹಿತ ಅವ್ರನ್ನೆಲ್ಲ ಕರ್ಕೊಂಡು ಅನಾಮಿಕನ ಹುಡ್ಕೋಕೆ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಹೇಗಾದ್ರೂ ಮಾಡಿ ಅವಳನ್ನ ಇವತ್ತು ಹಿಡಿಲೇಬೇಕು ಅಂತ ಯೋಚನೆ ಮಾಡ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಈ ಕಡೆ ವಂದನ ಮುಂದ್ಗಡೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾಳೆ. ಸಡನ್ಲಿ ಅಲ್ಲಿಗೆ ಅನಾಮಿಕ ಬಂದು ನಮ್ ಕಾಮಿಡಿಯನ್ಗೆ ಡ್ಯಾಶ್ ಹೊಡೆದ್ಬಿಡ್ತಾಳೆ. ಡ್ಯಾಶ್ ಹೊಡೆದಕ್ಕೆ, ರೀ ಏನ್ರಿ ನಿಮ್ಗೆ ಒಳ್ಳೆ ಹುಡುಗನ್ನ ಕಂಡ್ರೆ ನಿಮ್ಗೆ ಆಗಲ್ವಾ, ಹಂಗೆ ಡ್ಯಾಶ್ ಹೊಡೆದ್ ಬಿಡೋದಾ ಏನ್ರಿ ನೀವು ಅಂತ ಅಂತ ಇರುವಾಗ ಸಡನ್ಲಿ ಅವನಿಗೆ ನೆನಪಾಗುತ್ತೆ, ಓ ಅವತ್ತು ಡ್ಯಾಶ್ ಹೊಡೆದಿರೋ ಕಣ್ಣು ಇದೇ ಕಣ್ಣು, ಅಂದ್ರೆ ಅನಾಮಿಕಾ ಇವಳೆ ಅಂತ ಯೋಚನೆ ಮಾಡುವಷ್ಟರಲ್ಲಿ ಅನಾಮಿಕಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ರೀ ಧನು ಅವ್ರೇ ಧನು ಅವ್ರೇ ಇಲ್ಲಿ ನೋಡ್ರಿ, ಅದೇ ಕಣ್ಣು ರೀ ಅದೇ ಕಣ್ಣು ರೀ ಅಂತ ಹೇಳ್ತಾ ಇರ್ತಾನೆ. ಅದೇ ಟೈಮಲ್ಲಿ ವಂದನ ಆ ಕಡೆ ಈ ಕಡೆ ನೋಡ್ತಾ ಇರುವಾಗ ಆ ಅನಾಮಿಕಾ ಅಲ್ಲಿಂದ ಮಿಸ್ ಆಗ್ತಾಳೆ. ಓ ಅನಾಮಿಕಾ ಬಂದಿದ್ಲು ಕಣ್ರಿ, ಅವಳೇ ಕಣ್ರಿ ನಾ ಹುಡುಕ್ತಾ ಇರೋದು ಅಂತ ಹೇಳಿದಾಗ, ಏನು ಅನಾಮಿಕಾ ಬಂದಿದ್ಲಾ, ನಡಿ ಮತ್ತೇನ್ ಮಾಡ್ತಾ ಇದೀಯಾ ಹುಡ್ಕೋಣ ಅಂತ ಮತ್ತೆ ಅಲ್ಲಿಂದ ಓಡೋಗ್ತಾರೆ ಅವಳನ್ನ ಹುಡ್ಕೊಂಡು. ಈ ಕಡೆ ಜೆ ಪಿ ಸಹಿತ ಹುಡುಕ್ತಾ ಇರ್ತಾನಲ್ವಾ, ಜೆ ಪಿ ಇಬ್ರಿಗೆ ಹೇಳ್ತಾನೆ, ಯಾರಾದ್ರೂ ಮುಸುಕುದಾರಿಗಳು ಬಂದ್ರೆ ಅವ್ರನ್ನ ಖಂಡಿತ ಹಿಡಿದ್ಬಿಡಿ, ಅವ್ರನ್ನ ವಿಚಾರಿಸಿ ಅಂತ ಹೇಳಿದಾಗ ಸರಿ ಆಯ್ತು ಸರ್ ಅಂತ ಅನ್ಕೊಂಡು ಅಲ್ಲಿಂದ ಲಾಯರ್ ಹೊರಡ್ತಾನೆ. ಅಲ್ಲ ಒಬ್ಬ ವ್ಯಕ್ತಿ ಮಾಸ್ಕ್ ನ ಹಾಕೊಂಡು ನಿಂತಿರ್ತಾನೆ. ಅವನ ನೋಡಿ, ಏ ಮಾಸ್ಕ್ ತೆಗಿಯೋ ಅಂತ ಹೋಗಿ ತಾನೇ ಮಾಸ್ಕ್ ನ ತೆಗಿತಾನೆ. ಆಗ ವ್ಯಕ್ತಿ ನಡುಗೋಕ್ ಶುರು ಮಾಡ್ತಾನೆ. ಯಾಕೋ ನಡುಗ್ತಾ ಇದೀಯಾ ಅಂತ ಕೇಳಿದಾಗ, ಅಲ್ಲ ಸರ್ ಪೊಲೀಸರನ್ನ ಕಂಡ್ರೆ ಯಾರೇ ನಡ್ಕ ಬರಲ್ಲ ಹೇಳಿ, ಅದಕ್ಕೆ ನಡುಗ್ತಾ ಇದ್ದೆ ಅಂತ ಹೇಳಿದಾಗ, ನಡುಗೋ ಅವಶ್ಯಕತೆ ಏನಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಅನಾಮಿಕಾ ರೋಡ್ ಮಧ್ಯಕ್ಕೆ ಬಂದು ನಿಂತ್ಕೊಂಡಿರ್ತಾಳೆ. ಅಲ್ಲಿಗೆ ಲಾಯರ್ ಬರ್ತಾನೆ. ಆ ಲಾಯರು ಅನಾಮಿಕನ ಗಮನಿಸ್ತಾ ಇರ್ತಾನೆ. ಆದ್ರೆ ಅನಾಮಿಕಾ ಏನು ಮಾಡದೆ ರೋಡ್ ಮಧ್ಯಕ್ಕೆ ನಿಂತ್ಕೊಂಡು ಒಂದ್ ಪೇಪರ್ನ ಫೋಲ್ಡ್ ಮಾಡ್ಕೊಂಡು ಹಿಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಏನದು ಅಂತ ಆ ಲಾಯರ್ ನೋಡ್ತಾ ಇರ್ತಾನೆ. ಸಡನ್ಲಿ ಅದನ್ನ ಕೆಳಗಡೆ ಬಿಡಿಸಿ ಅನಾಮಿಕಾ ಅಲ್ಲಿಂದ ಹೊರಟೋಗ್ತಾಳೆ. ಆಗ ಲಾಯರು ಓಡ್ ಬಂದು ಆ ಪೇಪರ್ನ ಎತ್ಕೊಂಡು ಅದ್ರಲ್ಲಿ ಏನಿದೆ ಅಂತ ನೋಡ್ತಾನೆ. ಅದನ್ನ ಓದಿ ತಂದು ಜೆ ಪಿ ಹತ್ರ ಕೊಡ್ತಾನೆ. ಸರ್ ನಿಮ್ಗೊಂದು ಬಂಪರ್ ಗಿಫ್ಟ್ ಸರ್ ಅಂತ ಅನ್ಕೊಂಡು ತಂದು ಜೆ ಪಿ ಹತ್ರ ಕೊಡ್ತಾನೆ. ಜೆ ಪಿ ಅದನ್ನ ನೋಡಿ, ಓ ಹಾಗಿದ್ರೆ ಅವಳು ಇಲ್ಲೇ ಇದ್ದಾಳೆ, ಹೋಗಿ ಹುಡುಕಿ, ಅವಳನ್ನ ಯಾವುದೇ ಕಾರಣಕ್ಕೂ ಇವತ್ತು ಬಿಡೋದ್ ಬೇಡ ಅಂತ ಜೆ ಪಿ ಅವನಿಗೆ ಹೇಳ್ತಾನೆ. ಈ ಕಡೆ ಮನೇಲಿ ಅರ್ಜುನ್ ಅಣ್ಣನ್ನ ಕೇಳ್ತಾನೆ ಇರ್ತಾನೆ. ಅಣ್ಣ ನಿಂತ್ಕೊಳ್ಳೋಣ, ಏನಣ್ಣ ನಿಂಗೆ ತಲೆ ಕೆಟ್ಟಿದೀಯಾ? ಇನ್ನ ಅವಳ ಬಗ್ಗೆನೇ ಯೋಚನೆ ಮಾಡ್ತಾ ಇದೀಯಾ? ಅಲ್ಲ, ಮದ್ವೆ ಆದ್ರೂ ಇನ್ನೂ ಬಿಟ್ಟಿಲ್ವಾ ನಿನ್ ಚಾಳಿನ ನೀನು? ಅಲ್ಲ, ಅತ್ತಿಗೆ ಏನ್ ಕಡಿಮೆ ಆಗಿದೆ ಅಂತ, ಅತ್ತಿಗೆ ಎಷ್ಟು ಒಳ್ಳೆಯವರು ಅಂತವ್ರಿಗೆ ನೀನು ಇರಿಟೇಟ್ ಮಾಡ್ತೀಯಾ ಅಂತ ಬೈತಾ ಇರ್ತಾನೆ. ಅದಕ್ಕೆ ಚರಣ್, ಅರ್ಜುನ್ ನಿನ್ ಗೊತ್ತಿಲ್ಲದೆ ಏನೇನೋ ಮಾತಾಡಕ್ ಹೋಗ್ಬೇಡ, ಅರ್ಧಂಬರ್ಧ ವಿಷಯನ ತಿಳ್ಕೊಂಡು ಏನೇನೋ ಮಾತಾಡಿ ನನ್ ತಲೆ ಕೆಡಿಸ್ಬೇಡ, ಸುಮ್ನಾಗ್ಬಿಡು ಅಂತ ಹೇಳ್ತಾನೆ. ಆಗ ಅರ್ಜುನ್, ಯಾಕಣ್ಣ ಯಾಕೆ ಮಾತಾಡಬಾರ್ದು? ನನ್ ಮುಂದೆನೆ ಅನ್ಯಾಯ ನಡೀತಾ ಇದ್ರೆ ನಾನು ನೋಡ್ಕೊಂಡು ಸುಮ್ನೆ ಇರ್ಬೇಕಾ? ನಿನ್ನಿಂದ ಅತ್ತಿಗೆಗೆ ಅವಮಾನ ಆಗಿ ಅವ್ರಿಗೆ ಅನ್ಯಾಯ ಆದ್ರೆ ನಾನು ಕೇಳಲ್ಲ, ನಾನು ಇದನ್ನ ಸರಿ ಪಡಿಸೇ ಪಡಿಸ್ತೀನಿ, ಯಾರಣ್ಣ ಅವಳು ಯಾರಣ್ಣ ಅವಳು ಅಂತ ಫೋರ್ಸ್ ಮಾಡಿ ಕೇಳ್ತಾನೆ ಹೋಗ್ತಾನೆ. ಇದನ್ನೆಲ್ಲ ನೋಡ್ತಾ ಇರೋ ಭಾರ್ಗವಿಗೆ ಶಾಕ್ ಆಗೇ ಬಿಡುತ್ತೆ. ಇನ್ನೇನಪ್ಪ ಹೇಳೇ ಬಿಡ್ತಾನೇನೋ, ಏನಾಗುತ್ತೋ ಏನೋ ಅಂತ ತುಂಬಾ ಭಯದಲ್ಲಿ ಬೃಂದಾನ ನೋಡ್ತಾನೆ ಇರ್ತಾಳೆ. ಈ ಕಡೆ ಬೃಂದಾನ್ಗೆ ಖುಷಿನೋ ಖುಷಿ, ಮಜಾನೋ ಮಜಾ, ಇನ್ನೇನಪ್ಪ ಎಲ್ಲ ಹಾಳಾಗ್ಬಿಡುತ್ತೆ, ಅರ್ಜುನ್ ಇವಳನ್ನ ಹಾಕೊಂಡ್ ಬಡ್ದ್ ಬಿಡ್ತಾನೆ ಅಂತ ಖುಷಿನೋ ಖುಷಿ ಅವಳಿಗೆ. ಆದ್ರೆ ಚರಣ್, ಏ ಅರ್ಜುನ್ ಸುಮ್ನೆ ಏನೇನೋ ಮಾತಾಡಿ ನನ್ ತಲೆ ತಿನ್ಬೇಡ, ನಿನ್ಗೇನೋ ಗೊತ್ತು ಅಲ್ಲ, ನನಗ್ ಅಡ್ವೈಸ್ ಮಾಡಕ್ ಬಂದಿದೀಯಲ್ಲ, ಫಸ್ಟ್ ನಿನ್ ನಿನ್ ಹೆಂಡತಿನ ಚೆನ್ನಾಗಿಟ್ಕೊಳ್ಳೋ. ಯಾರ್ಯಾರ್ದೋ ಮಾತ್ ಕೇಳಿ ನಿನ್ ಹೆಂಡತಿ ಮನ್ಸಿಗೆ ನೋವು ಮಾಡ್ತಾ ಇರೋದು ನೀನು, ಅವಳಿಗೆ ಟಾರ್ಚರ್ ಮಾಡ್ತಾ ಇರೋದು ನೀನು, ನನ್ಗೆಲ್ಲ ಇದೆಲ್ಲ ಗೊತ್ತಿಲ್ಲ ಅಂತ ಮಾಡಿಯಾ ಅಂತ ಬೈತಾ ಇರ್ತಾನೆ. ಅದಕ್ಕೆ ಅರ್ಜುನ್, ನೀನ್ ನನ್ನ ವಿಷಯನ ನಡಕ್ ತರಕ್ ಹೋಗ್ಬೇಡ, ನಿಂದು ಫಸ್ಟ್ ಕ್ಲಿಯರ್ ಮಾಡ್ಕೋ, ಇಲ್ಲಿ ಯಾರವಳು ಅಂತ ಕೇಳ್ತಾನೆ ಇರ್ತಾನೆ. ಚರಣ್, ಅಲ್ಲ ನಾನ್ ನಿಜ ಹೇಳಿದ್ರೆ ನೀನ್ ಅರಗಿಸ್ಕೊಳ್ಳೋ ಶಕ್ತಿ ನಿನ್ಗಿದೆಯಾ ಅಂತ ಕೇಳ್ತಾ ಇರೋವಾಗ ಇನ್ನೇನ್ ಭಾರ್ಗವಿಗೆ ಜೀವನೇ ಬಾಯಿಗೆ ಬಂದ್ಬಿಡುತ್ತೆ. ಇದೇನಪ್ಪಾ ಏನಾಗುತ್ತೋ ಏನೋ ಅಂತ ಟೆನ್ಷನ್ ಅಲ್ಲಿ ನೋಡ್ತಾನೆ ನಿಂತ್ಕೊಂಡ್ಬಿಡ್ತಾಳೆ. ಆಗ ಬೃಂದ, ಹೇಳ್ರಿ ಚರಣ್, ಹೇಳಿ, ನೀವೇ ಹೇಳಿ ನಿಮ್ ತಮ್ಮಂಗೆ ಅವಳು ಯಾರು ಅಂತ. ಅಲ್ಲ, ಇಷ್ಟ್ ದಿನ ಬರೀ ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ರಿ, ಹೇಳಿ ನಿಜ ಏನು ಅಂತ ಅಂತ ಡ್ರಾಮಾ ಮಾಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.